ಒಂದು ವರ್ಷ ಇತ್ತು ಹತ್ತು ದಿವಸ ಮೇಲ್ನೋಟಕ್ಕೆ ಹಾಗೆ ನಮ್ಮ ಮನಸ್ಸು ಏನು ನೋಡ್ಬೇಕು ಅಂತೇಳು ಅಥವಾ ಒಂಬತ್ತು ತಿಂಗಳವರೆಗೆ ಒಂಬತ್ತು ತಿಂಗಳ ಆದ ಮೇಲೆ ನಾವು ನಾಲ್ಕು ದಿವಸ ಇರುವುದಿಲ್ಲ ಹೊಟ್ಟಾಗಿ ನೀವು ಕೊನೆ ಪಕ್ಷ ಮೂರು ಮೂರು ಎಷ್ಟು ದಿವಸ ಆಯ್ತಾ ಆರೋಗ್ಯಕ್ಕೆ ಹಾಳಿ ಗೊತ್ತಿಲ್ಲ ಇಲ್ಲೇ ಮಾಡ್ಬೋದು ಸಹ ಇದೆ ಆಗ್ಲಿಕ್ಕಿಲ್ಲ ಮನೆಗೆ ಹೋಗಿ ವಿಶ್ರಾಂತಿಯನ್ನು ಮಾಡಿ ಹೊರಟೋಗಿ ನಾವು ಹೋಗುದೇ ನಾವು ಹೋಗುದೇ ಅದೇ ಕ್ಷಣ ನಿಲ್ಬಾರದು

ನಾನು ಹೇಳ್ತೇಲ್ವಾ ಅಕ್ಕ ನನಗೆ ಹಾಡಾಗ ಹೋಗ್ತು ಜಗಮಲ್ಲ ಶ್ರೀ ಸಂಕ್ರಾಂತಿ ಹೆಸರಾಗಿದೆ ಹುಡುಗ ನಿಮ್ಮ ಹೆಸರು ಕೇಳಿದ್ರೆ ನಡುಕ್ತಾರೆ ವಿಜಯ ಅಂತಂದ್ರೆ ಅಕ್ಕ ಹೀಗೇಳಿಲ್ಲ ಮನಸ್ಸು ಮಾಡಿದ್ರೆ ಹಿಟ್ಟಿನ ಆವೇಶಕ್ಕೊಳಗಾದರೆ ಇಡೀ ಮತ್ಸರಗರವನ್ನ ಸಮುದ್ರ ಮುಳುಗಿಸಬಲ್ಲ ನಾವು ಯೋಗ್ಯತೆ ಉಂಟಾದ್ರೆ ನನ್ನ ಅಕ್ಕ ಏನ್ ಹೇಳಿದ್ರು ಹಾಡ್ ಅವಮಾನ ಅವಮಾನ ಬೆಸ್ಟ್

ളനു പൊറട്ടു പൊറ

ಬಂದನು ತನ್ನ ಮಂದಿರಕ್ಕೆ ಬಂದನು ಏ ಚಂದೋ ಹೌದು ಉಡಿಯ ಏ ಹಂದೋ ಹೌದ ಇತ್ತು ಉಡಿಯ ಎಂಥ ಭವ್ಯತೆ ದಿವ್ಯತೆ ಹ ಈ ಲೋಕದಲ್ಲಿ ಹೌದಪ್ಪ ಪ್ರಪಂಚದ ರೂಪ ಎಲ್ಲ ಸೇರಿ ಸಾಕ್ಷಾತ್ಕಾರವಾಗಿ ನನ್ನ ಕಣ್ಣೆದುರಿಗೆ ನಿಂತಿರಬಹುದೋ ಹೇಗೆ ನಮಗೆ ಕಾರ ಆಯ್ತು ಬಿಡಿ ಏ ವಿಜಯ ಓ ಅಲ್ಲ ಅಂಥ ಹೆಣ್ಣನ್ನು ನೋಡ್ತಾ ನೋಡ್ತಾ ಕಾಲ ಕೈ